ಹಾಯ್ ಎಲ್ರಿಗೂ ನಮಸ್ಕಾರ. ishu veksha YouTube ಚಾನಲ್ಗೆ ಸ್ವಾಗತ. ತುಂಬ ಕ್ರಿಸ್ಪಿ ಆಗಿರೋ, ತುಂಬ ಟೇಸ್ಟಿಯಾಗಿರೋ masala doseನ ಮನೇಲೇ ರೇಷನ್ ಅಕ್ಕಿನ ಯೂಸ್ ಮಾಡಿ ಯಾವ ಥರ ಮಾಡೋದು ಅಂತಂದು ನಾನಿವತ್ತು ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ. ನಾನಿಲ್ಲಿ 3 ಲೋಟ ರೇಷನ್ ಅಕ್ಕಿನ ಬಳಸ್ತಾ ಇದ್ದೀನಿ. ನಾನು ಅಕ್ಕಿ ಫಸ್ಟೇ ಅಕ್ಕಿನ ಒಂದು ಸಲ ತೊಳ್ಕೊತೀನಿ, ಏಕೆಂದರೆ ಅದರ ಪೌಡರೆಲ್ಲ ಮಿಕ್ಸ್ ಮಾಡ್ತಾರಲ್ವ, ಸೊ ಹಾಗಾಗಿ ಅಷ್ಟೇ. ಇವಾಗ ಉದ್ದಿನಬೇಳೆ, ಇವಾಗ ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಮುಕ್ಕಾಲು ಭಾಗದಷ್ಟು ಉದ್ದಿನಬೇಳೆನೇ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಮೆಂತೆಕಾಳು, 1 ಇಡಿಯಷ್ಟು ಕಡಲೆಬೇಳೆ ಹಾಕ್ಕೋಬೇಕು. ಅಕ್ಕಿ ಹಾಕ್ಕೊಂಡಿದ್ವಲ್ವ, ಅಕ್ಕಿ ಮತ್ತು ಉದ್ದಿನಬೇಳೆ ಅದೇ ಲೋಟದಲ್ಲಿ ಮುಕ್ಕಾಲು ಭಾಗ ಅವಲಕ್ಕಿ ಹಾಕ್ಕೋಬೇಕು. ಇವಾಗ ಇದನ್ನ ಇನ್ನೊಂದು ಸಲ ಚೆನ್ನಾಗಿ ತೊಳೆದು ಅದು ಫುಲ್ ಅಕ್ಕಿ ಎಲ್ಲ ಮುಳುಗೋ ತನಕ ನೀರು ಹಾಕಿ ಒಂದು 4ರಿಂದ 5 ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಅಕ್ಕಿ ಚೆನ್ನಾಗಿ ನೆಂದ್ರೇ ರುಬ್ಬುವಾಗ ತುಂಬ ಸಾಫ್ಟಾಗಿ ರುಬ್ಬೋದು. 5 ಗಂಟೆ ಅಕ್ಕಿನ ನೆನೆಯೋಕೆ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ ಅಕ್ಕಿ. ನಾನಿವಾಗ ರುಬ್ಕೋತೀನಿ. ತುಂಬ ಸಾಫ್ಟಾಗಿ ರುಬ್ಕೋಬೇಕು ಹಿಟ್ಟನ್ನು. ರುಬ್ಬಿದ್ದೆಲ್ಲ ಆದಮೇಲೆ ಒಂದು ಸಲ ಲಾಸ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ನೀಟಾಗಿ ಎಲ್ಲ ಹೊಂದ್ಕೊಬೇಕಲ್ವ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಸ್ಪೂನ್ ಉಪ್ಪಾಕಿ ಮತ್ತೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಬೇಕು ರಾತ್ರಿ ಇಡೀ. ಅದ್ರ ಮೇಲೆ ಭಾರದೇನಾದರೂ ಬೇಕಿದ್ರೆ ಇಡ್ಬೋದು. ನೋಡಿ, ನಾನಿಲ್ಲಿ ಕುಟ್ಟೋದನ್ನು ಇಟ್ಟಿದ್ದೆ ಭಾರವಾಗಿರಲಿ ಅಂತಂದು. ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಕೆಲವೊಂದು ಸಲ ಹಿಟ್ಟು ಹುಳಿ ಆಗಿಬಿಟ್ಟಿರುತ್ತೆ, ಅಂಥ ಟೈಮಲ್ಲಿ ನೀವು ಅಕ್ಕಿ ಹಿಟ್ಟನ್ನ ಬಳಸ್ಕೋಬೋದು. ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿದರೆ ಹುಳಿ ಸ್ವಲ್ಪ ಕಮ್ಮಿ ಆಗುತ್ತೆ. ಅಥವಾ ಹಿಟ್ಟೇನಾದರೂ ತೆಳು ಆಯಿತು ಅಂತಂದ್ರೂ ಸಹ ನಾವು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಆ ಹಿಟ್ಟನ್ನು ಕರೆಕ್ಟ್ ಮಾಡ್ಕೊಂಡು ದೋಸೆ ಒಯ್ದ್ರೂ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಹಂಚನ್ನ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೆ, ಅದು ಬಿಸಿ ಆಗಿದೆ. ಸ್ವಲ್ಪ ಎಣ್ಣೆ ಮತ್ತು ನೀರನ್ನು ಸಿಮ್ಸ್ಬಿಟ್ಟು ಒರೆಸ್ಬೇಕು ಚೆನ್ನಾಗಿ. ಹಂಚಲ್ಲಿ ಎಣ್ಣೆ ಅಂಶ ಇಲ್ಲ ಅಂತಂದರೆ ನೀವು ತಿರುಗಿಸುವಾಗ ಅದು ಸ್ಪೂನಿಗೆ ಅಂಟ್ಕೊಳ್ಳೋದಿಲ್ಲ, ಹಂಚಿಗೆ ಅಂಟ್ಕೊಳ್ಳುತ್ತೆ. ನೀವು ಫಸ್ಟ್ ಟೈಮ್ ದೋಸೆ ಮಾಡಿದ್ರೂ ಆರಾಮಾಗಿ ದೋಸೆ ಮಾಡ್ಬೋದು, ಚೆನ್ನಾಗೇ ಬರುತ್ತೆ. ದೋಸೆ ಅರ್ಧ ಭಾಗದಷ್ಟು ಬೇಯ್ತಾ ಇರುವಾಗ ನಾವು ಅದ್ರ ಮೇಲ್ಗಡೆ ಎಣ್ಣೆನ ಹಾಕಬೇಕು. ಇದು masala dose ಆಗಿರೋದ್ರಿಂದ ನಾನು ಕೆಂಪು ಚಟ್ನಿ ಹಾಕ್ತಾಯಿದ್ದೀನಿ. ನೀವು ನಾರ್ಮಲ್ ದೋಸೆ ಮಾಡ್ತೀರಾ ಅಂದರೆ ಕೆಂಪು ಚಟ್ನಿ ಅಗತ್ಯ ಇರೋದಿಲ್ಲ. ಚಟ್ನಿ ಹಾಕಿದ ಮೇಲೆ ತುಪ್ಪ ಅಥವಾ ಬೆಣ್ಣೆನ ನಾವು ಹಾಕೋಬೇಕಾಗುತ್ತೆ. ಇಲ್ಲ ಅವೆರಡೂ ಬೇಡ ಅಂತಂದರೆ ನಾವು ಆಯಿಲ್ನ ಇನ್ನೊಂದು ಸಲ ಅದ್ರ ಮೇಲ್ಗಡೆ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ ಅಂತ. ನಾನು ಇನ್ನೊಂದು ದೋಸೆನ ತೋರಿಸ್ತೀನಿ. ನಾವು ಪ್ರತಿ ಸಲ ದೋಸೆ ಮಾಡುವಾಗಲೂ ಸೇಮ್ ಪ್ರೋಸೆಸ್ನ ನಾವು ಯೂಸ್ ಮಾಡಬೇಕು. ಮೊದಲಿಗೆ ಸ್ವಲ್ಪ ಆಯಿಲ್ ಹಾಕಿ ನೀರನ್ನ ಸಿಮ್ಸ್ಬಿಟ್ಟು ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸ್ಕೋಬೇಕು, ಆಯಿಲ್ ಇಲ್ಲದೆ ಇರೋ ಥರ. ಆಮೇಲೆ ನಾವು ದೋಸೆನ ಮಾಡಬೇಕು. ಆವಾಗಲೇ ಪರ್ಫೆಕ್ಟು ಶೇಪಲ್ಲಿ masala dose ಬರೋದು. ಪ್ರತಿಯೊಂದು ದೋಸೆನೂ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾನು ಆಲೂಗೆಡ್ಡೆ ಪಲ್ಯದ ರೆಸಿಪಿನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಇನ್ನೂ ಒಂದು ದೋಸೆನ ನಾನು ಮಾಡಿ ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ನಾನು ಯಾವ ಥರ ಪ್ರೋಸೆಸ್ಸಲ್ಲಿ ಮಾಡ್ತಾ ಇದ್ದೀನೋ ಅದೇ ಥರನೇ ನೀವು ಮಾಡಿ, ಖಂಡಿತವಾಗ್ಲೂ ಒಂದು ದೋಸೆ ಸಹ ಹಾಳಾಗದೆ ಬರುತ್ತೆ. ನಾನು ತೋರಿಸಿರೋ ಕೆಂಪು ಚಟ್ನಿನ ನೀವು ಆರಾಮಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ದೋಸೆ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಅದನ್ನು ಸ್ವಲ್ಪ ಹಾಕಿ ದೋಸೆ ಮಾಡಿಕೊಟ್ರೆ masala dose ತುಂಬಾ ಚೆನ್ನಾಗಾಗುತ್ತೆ.
ಮಕ್ಕಳೆಲ್ಲ masala dose ನ ತುಂಬ ಇಷ್ಟಪಡ್ತವೆ ಅಲ್ವಾ? ಒಂದು ಸಲ ಈ ಥರ ಮಾಡಿ ಮನೇಲೇ ಕೊಡಿ, ಹೋಟೆಲ್ಗೆ ಕರ್ಕೊಂಡೋಗಿ ಅಂತ ಮತ್ತೆ ಕೇಳೋದೇ ಇಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನೋಡಿ, ತೋರಿಸ್ತೀನಿ ನಾನೀಗ ಎಷ್ಟು ಕ್ರಿಸ್ಪಿಯಾಗಿದೆ ದೋಸೆ ಅಂತ. ಯಾವುದೇ ರೀತಿಯ ದೋಸೆ ರೈಸ್ನ ಬಳಸದೆ ಬರೀ ರೇಷನ್ ಅಕ್ಕಿನಲ್ಲೇ ಇಷ್ಟು ಚೆನ್ನಾಗಿ masala dose ಮಾಡ್ಬೋದು ಅಂತಂದು. ನೀವು ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.